ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಟೈಮಿಗೆ ನಡೆದಂಥ ಒಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ. ಇದು ಆಶ್ಚರ್ಯಕರ, ಆಘಾತಕಾರಿ, ಆ ಥರದಲ್ಲಿ ಇಂಟ್ರೆಸ್ಟಿಂಗ್ ಬೆಳವಣಿಗೆ, ಕುತೂಹಲಕಾರಿ ಬೆಳವಣಿಗೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಧಾನ ಪರಿಷತ್ ಸದಸ್ಯ ಬಿ ಕೆ ಹರಿಪ್ರಸಾದರ ಮನೆಗೆ ಬ್ರೇಕ್ಫಾಸ್ಟ್ಗೆ ಬಂದರು. ಒಬ್ಬ ಕಾಂಗ್ರೆಸ್ ನಾಯಕ ಇನ್ನೊಬ್ಬ ಕಾಂಗ್ರೆಸ್ ನಾಯಕರ ಮನೆಗೆ ಬ್ರೇಕ್ಫಾಸ್ಟಿಗೆ ಹೋದ್ರೆ, ತಿಂಡಿ ತಿನ್ನೋದಕ್ಕೆ ಹೋದ್ರೆ ಅದರಲ್ಲಿ ಆಶ್ಚರ್ಯ ಪಡುವಂಥದ್ದೇನಿದೆ? ಆಶ್ಚರ್ಯ ಪಡುವಂಥದ್ದೇನಿದೆ ಅಂತ ರಾಜ್ಯ ರಾಜಕಾರಣವನ್ನು ವಿವರವಾಗಿ ತಿಳಿದುಕೊಂಡ ಎಲ್ರಿಗೂ ಅರ್ಥ ಆಗತ್ತೆ. ಅನೇಕ ಕೆಲವು ತಿಂಗಳುಗಳ ಹಿಂದೆ Siddaramaiah versus B K Hariprasad ಅನ್ನುವ ಸನ್ನಿವೇಶ ಸೃಷ್ಟಿಯಾಗಿತ್ತು. ಬಿ ಕೆ ಹರಿಪ್ರಸಾದ್ ಹೋದಲ್ಲಿ ಬಂದಲ್ಲಿ ಭಾಷಣ ಮಾಡುವಾಗ, ಪತ್ರಿಕಾ ಹೇಳಿಕೆ ಕೊಡುವಾಗ ಸಿದ್ದರಾಮಯ್ಯನವರ ವಿರುದ್ಧ ಹರಿಹಾಯ್ತಾ ಇದ್ರು. ಆ ನಂತರ ಅದು ನಿಲ್ತು. ರಾಜ್ಯ ಸರ್ಕಾರಕ್ಕೆ ಸಲಹೆ ಕೊಡುವ ರೀತಿಯಲ್ಲಿ ಬಿ ಕೆ ಹರಿಪ್ರಸಾದ್ ಮಾತಾಡೋದಕ್ಕೆ ಶುರು ಮಾಡಿದ್ರು. ಈಗ ಏಕಾಏಕಿ ಹರಿಪ್ರಸಾದ್ ಮನೆಗೆ ಮುಖ್ಯಮಂತ್ರಿಗಳ ತಿಂಡಿ ತಿನ್ನೋದಕ್ಕೆ ಬಂದಿದ್ದಾರೆ. ನಮಗೂ ಒಂಚೂರು ಕುತೂಹಲ ಆಯಿತು, ಇದೇನಿದೆ ಏಕಾಏಕಿ ಹಿಂಗೆ ಭೇಟಿ ಅಂತ. ಇದರ ಹಿಂದಿನ ಕಥೆ ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟು ನಿನ್ನೆ ಬಿ ಕೆ ಹರಿಪ್ರಸಾದ್ ಅವರು ಸಿದ್ದರಾಮಯ್ಯನವರಿಗೆ ಫೋನ್ ಮಾಡಿದ್ರಂತೆ. ಮಂಗಳೂರಿನಲ್ಲಿ ನಡೀತಾ ಇರುವ ಬೆಳವಣಿಗೆಗಳ ಬಗ್ಗೆ ತಮ್ಮ ಬೇಜಾರು ಹೇಳಿಕೊಳ್ಳುವುದಕ್ಕೆ. ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ, ಮಂಗಳೂರಿನ ಘಟನೆಯನ್ನು ಸರಿಯಾಗಿ ನಿರ್ವಹಣೆ ಮಾಡಬೇಕು, ಮೇಲಿಂದ ಮೇಲೆ ಹಿಂಸಾತ್ಮಕ ಘಟನೆಗಳು ನಡೀತಾ ಇವೆ ಅಂತ ಮುಖ್ಯಮಂತ್ರಿಗಳಿಗೆ ಬಿ ಕೆ ಹರಿಪ್ರಸಾದ್ ಫೋನ್ನಲ್ಲಿ ಹೇಳಿದ್ರಂತೆ. ಆವಾಗ ಮುಖ್ಯಮಂತ್ರಿಗಳೇ ಸ್ವತಃ ಭೇಟಿಯಾಗೆ ಮಾತಾಡೋಣ, ನಾನೇ ಬಂದು ಭೇಟಿ ಮಾಡ್ತೀನಿ ಅಂದ್ರಂತೆ. ಅವರೇ ಕೇಳಿದ್ರಂತೆ, ನಾಳೆ ಎಲ್ಲಿರ್ತೀರಿ ಅಂತ. ಮನೇಲೇ ಇರ್ತೀನಿ ಅಂದ್ರಂತೆ. ಬಿ ಕೆ ಹರಿಪ್ರಸಾದ್ ಅವ್ರು ಹೇಳಿದಾರೆ ಮನೇಲೇ ಇರ್ತೀನಿ ಅಂತ. ನಾಳೆ ಬರ್ತೀನಿ ಅಂದ್ರಂತೆ ಮುಖ್ಯಮಂತ್ರಿಗಳು. ಸರಿ, ಹಾಗಿದ್ರೆ ಬೆಳಗ್ಗೆ ತಿಂಡಿಗೆ ಬಂದು ಬಿಡಿ ಅಂದಿದ್ದಾರೆ. ಬಿ ಕೆ ಹರಿಪ್ರಸಾದ್ ಅವರು ಬೆಳಗ್ಗೆ ತಿಂಡಿಗೆ ಆಹ್ವಾನಿಸಿದ್ದಾರೆ. ಸರಿ ಅಂತ ಮುಖ್ಯಮಂತ್ರಿಗಳು ಬಿ ಕೆ ಹರಿಪ್ರಸಾದರ ಮನೆಗೆ ಬಂದ್ಬಿಟ್ರು.
ಈ ಭೇಟಿಯ ಸಂದರ್ಭದಲ್ಲಿ ಸ್ವಲ್ಪ ಹೊತ್ತು ಎಲ್ಲರ ಮುಂಚೆ ಮುಂದೆನೆ ಚರ್ಚೆಯಾಗಿದೆ. ಅದಾದ ಮೇಲೆ ಮುಖ್ಯಮಂತ್ರಿಗಳು ಮತ್ತು ಬಿ ಕೆ ಹರಿಪ್ರಸಾದ್ ಇಬ್ಬರು ಪ್ರತ್ಯೇಕವಾಗಿ ಚರ್ಚೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಜೊತೆಗೆ ಜಮೀರ್ ಅಹಮದ್ ಖಾನ್ರನ್ನ ಕರ್ಕೊಂಡು ಹೋಗಿದ್ರು. ಕರಾವಳಿಯಲ್ಲಿ ಪರಿಸ್ಥಿತಿ ನಿರ್ವಹಣೆಯಲ್ಲಿ ತಾವು ಕೊಡುಗೆ ಕೊಡಬೇಕು ಅಂತ ಮುಖ್ಯಮಂತ್ರಿಗಳು ಬಿ ಕೆ ಹರಿಪ್ರಸಾದ್ರನ್ನು ಕೇಳ್ಕೊಂಡಿದ್ರಂತೆ. ಬಿ ಕೆ ಹರಿಪ್ರಸಾದರ ನೇತೃತ್ವದಲ್ಲಿ ಒಂದು ನಿಯೋಗವನ್ನು ಅಲ್ಲಿಗೆ ಕಳಿಸೋ ತೀರ್ಮಾನ ಆಗಿದೆ. ಕರಾವಳಿಯಲ್ಲಿ ವಿಶೇಷವಾಗಿ ಮುಸ್ಲಿಂ ನಾಯಕರು ತಿರುಗಿ ಬಿದ್ದಿದ್ದಾರೆ. ನಾವು ಕಾಂಗ್ರೆಸ್ನಲ್ಲಿ ಇರೋದು ಇಲ್ಲ, ಕಾಂಗ್ರೆಸ್ ಅನ್ನು ಬೆಂಬಲಿಸೋದು ಇಲ್ಲ ಅಂತಿದ್ದಾರೆ. ಆ ಮುಸ್ಲಿಂ ನಾಯಕರ ವಿಶ್ವಾಸ ಗಳಿಸಿಕೊಳ್ಳುವುದಕ್ಕೆ ಬಿ ಕೆ ಹರಿಪ್ರಸಾದ್ ಅವರ ನೇತೃತ್ವದಲ್ಲಿ ಮುಸ್ಲಿಂ ಶಾಸಕರು ಮುಖಂಡರನ್ನೊಳಗೊಂಡ ಒಂದು ನಿಯೋಗವನ್ನ ಮಂಗಳೂರಿಗೆ ಕಳಿಸಿ ಶಾಂತಿ ಸಭೆ ನಡೆಸುವ ತೀರ್ಮಾನಕ್ಕೆ ಬರಲಾಗಿದೆ. ಆ ನಿಯೋಗದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಇರ್ತಾರಂತೆ. ಆಗಿದ್ದ ಆಗಿರುವ ಘಟನೆ ಇದು, ಆದ ಘಟನೆ ಇವತ್ತು. ಆದ್ರೆ ರಾಜಕೀಯ ಚರ್ಚೆಗಳು ಏನೇನೋ. ಅಕ್ಟೋಬರ್ ನವೆಂಬರ್ನಲ್ಲಿ ರಾಜ್ಯದಲ್ಲಿ ರಾಜಕೀಯ ಕ್ರಾಂತಿ ಅನ್ನುವ ಚರ್ಚೆಗಳ ಮಧ್ಯೆ ಸಚಿವ ಸಂಪುಟ ವಿಸ್ತರಣೆಯ ಚರ್ಚೆಗಳೂ ನಡೀತಾ ಇದ್ದಾವೆ. ತಮ್ಮನ್ನ ಸಚಿವ ಸಂಪುಟದಲ್ಲಿ ತೆಗೆದುಕೊಂಡಿಲ್ಲ ಅನ್ನುವ ಕಾರಣಕ್ಕೆ ಬಿ ಕೆ ಹರಿಪ್ರಸಾದ್ ಸಿಟ್ಟಾಗಿದ್ದಾರೆ. ಆ ಸಿಟ್ಟಿನಲ್ಲೇ ಮುಖ್ಯಮಂತ್ರಿಗಳ ವಿರುದ್ಧ ಅನೇಕ ಹೇಳಿಕೆಗಳನ್ನ ಬಿ ಕೆ ಹರಿಪ್ರಸಾದ್ ಅವರು ಕೊಟ್ಟಿದ್ರು. ಅದೆಲ್ಲ ತಿಳಿಯಾಗಿ ಮೂರ್ನಾಲ್ಕು ತಿಂಗಳಿಂದ ಮುಖ್ಯಮಂತ್ರಿಗಳಿಗೆ ಹತ್ತಿರ ಆಗಿದ್ದಾರೆ ಹರಿಪ್ರಸಾದ್ ಅವರು.
ಈಗ ಮತ್ತೆ ಸಂಪುಟ ವಿಸ್ತರಣೆಯ ಚರ್ಚೆ ಶುರುವಾಗಿದೆ, ಸಂಪುಟ ಪುನರ್ರಚನೆಯ ಚರ್ಚೆ ಶುರುವಾಗಿದೆ. ಹೈಕಮಾಂಡ್ ಇದಕ್ಕೆ ಒಪ್ಪುತ್ತಿಲ್ಲ. ಹರಿಪ್ರಸಾದ್ರನ್ನ ವಿಧಾನ ಪರಿಷತ್ತಿನ ಸಭಾಪತಿಯನ್ನಾಗಿ ಮಾಡಬೇಕು ಅಂತ ಮುಖ್ಯಮಂತ್ರಿಗಳ ಆಲೋಚನೆ. ಇದಕ್ಕೆ ಬಿ ಕೆ ಹರಿಪ್ರಸಾದರು ಸ್ವಲ್ಪ ಹಿಂಜರಿತಾ ಇದ್ದಾರಂತೆ. ಬಿ ಕೆ ಹರಿಪ್ರಸಾದರ ಮನೆಯಿಂದ ಅವ್ರನ್ನ ಭೇಟಿಯಾಗಿ ಹೊರಗೆ ಬಂದ ನಂತರ ಮುಖ್ಯಮಂತ್ರಿಗಳು ಮಾತಾಡಿದ್ರು. ಇದೊಂದು ಸೌಹಾರ್ದಯುತ ಭೇಟಿ, ರಾಜಕೀಯ ಚರ್ಚೆ ಏನೂ ಮಾಡಿಲ್ಲ ಅಂತ ಬಿ ಕೆ ಹರಿಪ್ರಸಾದ್ರು ಮಾತಾಡಿದ್ರು. ನನ್ನ ಮತ್ತು ಮುಖ್ಯಮಂತ್ರಿಗಳ ಮಧ್ಯೆ ಯಾವುದೇ ಅಸಮಾಧಾನ ಇಲ್ಲ, ರಾಜಕೀಯವಾಗಿ ಯಾವುದೇ ಚರ್ಚೆ ಮಾಡಿಲ್ಲ, ಮಂಗಳೂರು ಗಲಭೆ ಬಗ್ಗೆ ಚರ್ಚೆ ಮಾಡಿದ್ದೀವಿ, ಅಲ್ಲಿಗೆ ಹೋಗಿ ಶಾಂತಿ ಸಭೆ ಮಾಡಬೇಕು ಅಂತ ಹೇಳಿದ್ದಾರೆ. ಬಿ ಕೆ ಹರಿಪ್ರಸಾದರ ಹೇಳಿಕೆ.
ಬ್ರೇಕ್ಫಾಸ್ಟ್ ಕರೆದಿದ್ರು, ಬರ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ಅರೇಂಜ್ ಮಾಡಿದ್ರು ಬ್ರೇಕ್ಫಾಸ್ಟ್, ಬಂದಿದ್ದೆ ನಾನು.
ರಾಜಕೀಯ ಚರ್ಚೆಗಳೇನಾರ ಆಯ್ತಾ ಅಂತ?
ಈ ಚರ್ಚೆ ಎಲ್ಲ ಜನ.
ಅಸಮಾಧಾನಗಳಿಲ್ಲ. ಅವರು ರಾಜ್ಯದ ಮುಖ್ಯಮಂತ್ರಿಗಳು, ಹಿಂದುಳಿದ ವರ್ಗದ ನಾಯಕರು, ಯಾವುದೇ ರೀತಿಯ ಅಸಮಾಧಾನ ಇಲ್ಲ. ಯಾವುದೋ ವಿಚಾರ, ಮಂಗಳೂರು ವಿಚಾರದಲ್ಲಿ ಸಿಕ್ಕಾಪಟ್ಟೆ ಗಲಭೆ ಮತ್ತು ಕೊಲೆಗಳಾಗ್ತಾ ಇರೋ ವಿಚಾರದಲ್ಲಿ ಚರ್ಚೆ ಮಾಡ್ಲಿಕ್ಕೋಸ್ಕರ ನಾನು ನಾನೇ ಬರ್ತೀನಿ ಅಂದಿಲ್ಲ, ನಾನೇ ಬರ್ತೀನಿ ಅಂದ್ರು, ಚರ್ಚೆ ಮಾಡಿದ್ವಿ ಅಷ್ಟೇ, ಬೇರೆ ಏನೂ ಇಲ್ಲ ಅದರಲ್ಲಿ. ಅವೆಲ್ಲ ನೋಡಿ, ಅಲ್ಲ, ಪಾಲಿಟಿಕ್ಸ್ ಏನೂ ಇಲ್ಲ, ಬರೀ ಮಂಗಳೂರು ಅಷ್ಟೇ. Thank you.
Sir sir ಇನ್ನೂ ಸರ್ ಇನ್ನೂ ಒಂದು ಚರ್ಚೆ ಸರ್. ಈ ಭೇಟಿ ಒಂದು ರೀತಿಯ ಸಂದೇಶ ರವಾನೆ ಪಕ್ಷದೊಳಗಡೆ.
ಏನ್ ಅದು ಅದು ನಿಮ್ಮ ಅನಿಸಿಕೆಗಳು, ನೀವೇನು ಬೇಕಾದ್ರೂ ಅನ್ಕೊಳ್ಬೋದು, ಅದಕ್ಕೆ ನಾನೇನು ಹೇಳಲಿಕ್ಕಾಗೋದಿಲ್ಲ. ಕೇವಲ ಮಂಗಳೂರಿನಲ್ಲಿ ಕರಾವಳಿಯಲ್ಲಿ ಯಾವ ರೀತಿ ಶಾಂತಿ ನೆಲೆಸಬೇಕು ಅನ್ನೋದಕ್ಕೆ ಕೆಲವು ವಿಚಾರಗಳನ್ನ ಮಾತಾಡಿದ್ವಿ ವಿನಾ ಬಾಕಿ ಏನು ವಿಚಾರ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.